ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನ್ನ ಹೊಸ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನನ್ನ ಡೈಲಿ ಮಾರ್ನಿಂಗ್ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೆ ಬೇಗ ಎದ್ದು ನನ್ನ ಪುಟ್ಟ ಮುದ್ದು ಮರಿ ಜೊತೆ ಒಂದು 15 to 20 minutes ವಾಕಿಂಗನ್ನು ಮಾಡ್ತೀನಿ. ಡೈಲಿ ವಾಕ್ ಮಾಡ್ತಿರ್ಬೇಕಾದ್ರೆ ಪ್ರಾಣಿಗಳನ್ನ, ಪಕ್ಷಿಗಳನ್ನ ಎಲ್ಲ ನೋಡಿದಾಗ ನನಗನ್ಸೋದು, ಎಷ್ಟು ಚೆನ್ನಾಗಿ ಇವತ್ತಿನ ದಿನನ ಎಂಜಾಯ್ ಮಾಡ್ತಿದೆ ಅಲ್ಲ, ಹಾರ್ಕೊಂಡು ಕುಣ್ಕೊಂಡು. ಬಟ್ ಮನುಷ್ಯ ಮಾತ್ರ ಯಾವಾಗಲೂ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ, ಏನಾಗುತ್ತೋ ಏನೋ ಅಂತ ಥಿಂಕ್ ಮಾಡ್ತಾ ಇವತ್ತಿನ ಪುಟ್ಟ ಪುಟ್ಟ ಹ್ಯಾಪಿನೆಸ್ನ ಕಳ್ಕೊಂಡ್ಬಿಡ್ತಾನೆ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ನಿಮಗೆ ಯಾವತ್ತಾದರೂ ಈ ಥರ ಥಿಂಕಿಂಗ್ ಬಂದಿದೆಯಾ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಎಷ್ಟೊಂದು ಜನಕ್ಕೆ ಬೆಳಗ್ಗೆ ಏಳೋದು ಅಂದ್ರೇ ಬೇಜಾರು. ಏನಪ್ಪ, ಬೆಳಗ್ಗೆಯಿಂದ ಸಂಜೆ ತನಕ ಮಾಡಿದ್ದೇ ಕೆಲಸ ಮಾಡು, ಸುಸ್ತಾಗಿರುತ್ತೆ, ಆರಾಮ್ ಮಲ್ಕೊಳ್ಳೋಣ ಅಂತ ಮಲಗಿರ್ತಾರೆ. ಬಟ್ ಎದ್ಮೇಲೆ ಫುಲ್ ಡೇ ಒಂಥರ ಫ್ರೆಶ್ನೆಸ್ಸೇ ಇರಲ್ಲ. ಬಟ್ ಮಾರ್ನಿಂಗ್ ಮುಂಚೆ ಎದ್ದು ಒಂದು ಸ್ವಲ್ಪ ವಾಕಿಂಗ್ ಮಾಡಿ ನೋಡಿ, ಅವತ್ತು ಇಡೀ ದಿನ ಫುಲ್ ಫ್ರೆಶ್ ಆಗಿರ್ಬೋದು. ಒಂದಿನ ಟ್ರೈ ಮಾಡಿ ನೋಡಿ. ಫ್ರೆಶ್ ಏರಲ್ಲಿ ವಾಕಿಂಗ್ ಮಾಡೋದ್ರಿಂದ ಮೈಂಡ್ ಸಹ ಕಾಮಾಗಿರುತ್ತೆ. ನಾನು ಡೈಲಿ ವಾಕಿಂಗನ್ನು ಮುಗಿಸ್ಕೊಂಡು ಬಂದು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೋತೀನಿ. ಇವತ್ತು ನಾನು ಜೀರಿಗೆ ನೀರನ್ನು ಮಾಡ್ಕೋತಾ ಇದ್ದೀನಿ. ಜೀರಿಗೆ ನೀರನ್ನು ಹೇಗೆ ಮಾಡೋದು ಅಂದರೆ, 2 ಲೋಟ ವಾಟರ್ಗೆ 2 ಸ್ಪೂನು ಜೀರಿಗೆಯನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಲೋಟ ಆಗೋಲ್ಲಿವರೆಗೂ ಅದನ್ನು ಚೆನ್ನಾಗಿ ಕುದಿಸಿ, ಬೇಕಿದ್ದರೆ ಲೆಮನ್ನ ಸ್ವಲ್ಪ ಆ್ಯಡ್ ಮಾಡಿ ಕುಡಿಬಹುದು. ಎಷ್ಟೊಂದು ಜನ ಥಿಂಕ್ ಮಾಡ್ತಿರ್ತಾರೆ, ಏನು ಕ್ಯಾಲ್ಶಿಯಂ ಸೋರ್ಸ್ ಬೇಕು ಅಂತಂದರೆ ಹಾಲೇ ಕುಡಿಬೇಕು, ಹಾಲು ಚೆನ್ನಾಗಿ ಕುಡಿದ್ರೆ ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ ಅಂತ. ಬಟ್ ಏನು ಗೊತ್ತಾ, ಜೀರಿಗೆಲಿ ಏನೇನಿದೆ ಅಂದರೆ ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ಫಾಸ್ಫರಸ್ ಇದೆ, ಮೆಗ್ನೀಷಿಯಮ್ ಇದೆ, ಹಾಗೆ ವಿಟಮಿನ್ ಇ, ಎ, ಸಿ, ಕೆ ಮತ್ತು B6 ಇದೆ.
ನಾನು ಒಗ್ಗರಣೆ ಮಾಡುವಾಗ ಯಾವಾಗಲೂ ಅಂದ್ಕೊಳ್ಳೋದು, ಈ ಜೀರಿಗೆ ಎಲ್ಲಿಂದಪ್ಪ ಬರುತ್ತೆ ಅಂತ. ಯಾಕೆಂತಂದರೆ ನಾನು ಜೀರಿಗೆ ಬೆಳೆದಿದ್ದೆಲ್ಲೂ ನೋಡಿರಲಿಲ್ಲ. ಹಾಗಾಗಿ ಸರ್ಚ್ ಮಾಡಿ ನೋಡಿದಾಗ ಪುಟ್ಟ ಗಿಡ ಅದು ಸಬ್ಬಸಿಗೆ ಸೊಪ್ಪಿನ ಥರನೇ ಕಾಣಿಸುತ್ತೆ, ಪುಟ್ ಪುಟ್ಟ ಹೂ ಬಿಡುತ್ತೆ, ಅದು ಒಣಗಿದ ಮೇಲೆ ಜೀರಿಗೆ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಗೊತ್ತಾಯಿತು. ಹಾಗೆ ಲಾರ್ಜೆಸ್ಟ್ ಪ್ರೊಡಕ್ಷನ್ ಎಲ್ಲಾಗುತ್ತೆ ಅಂತ ನೋಡಿದಾಗ ಇಂಡಿಯಾದಲ್ಲೇ ಇತ್ತು. ಎಲ್ಲಿ ಬೆಳೀತಾರೆ ಅಂತಂದರೆ ಗುಜರಾತ್ ಮತ್ತು ರಾಜಸ್ಥಾನದಲ್ಲಿ ಅಂತ ಇತ್ತು. ಹೀಗೆ ಅಲ್ವಾ ಎಷ್ಟೊಂದು ವಸ್ತು ನಾವು ದಿನನಿತ್ಯದಲ್ಲಿ ಬಳಸ್ತಾ ಇರ್ತೀವಿ, ಬಟ್ ನಮಗೆ ಗೊತ್ತೇ ಇರಲ್ಲ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಸರ್ಚ್ ಮಾಡಿ ನೋಡಿದಾಗಲೇ ನನಗೆ ಗೊತ್ತಾಗಿದ್ದು. ಜೀರಿಗೆ ತಿನ್ನೋದ್ರಿಂದ ಏನೇನು ಬೆನಿಫಿಟ್ಸು ಅಂತಂದರೆ ಪಿತ್ತ ಇದ್ದರೆ ಕಡಿಮೆ ಆಗುತ್ತೆ, ಹಾಗೆ ಇಂಡೈಜೆಷನ್ನು, ಶುಗರ್ ಲೆವೆಲ್ಲು, ಹೀಗೆ ತುಂಬಾ ಬೆನಿಫಿಟ್ಸ್ ಇದೆ. ಮನೇಲೇ ಆರಾಮಾಗಿ ಸಿಗುತ್ತಲ್ವ ಜೀರಿಗೆ. ನಿಮ್ಮ ರೊಟೀನಲ್ಲೂ ಈ ಜೀರಿಗೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಬೆನಿಫಿಟ್ಸ್ ಇದೆ ಇದರಿಂದ. ಹೀಗೆ ಡೈಲಿ ಸಿಂಪಲ್ಲಾಗಿ ನನಗೆ ಗೊತ್ತಿರೋ ಯೋಗಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಮೈ ಕಾಸಿ ಮನೆಗೆ ಬಂದು ಸ್ನಾನ ಮುಗಿಸಿ ದೇವ್ರ ಪೂಜೆಯನ್ನು ಮಾಡ್ಕೋತೀನಿ.
ಬ್ರೇಕ್ಫಾಸ್ಟ್ಗೆ ಅಂತ ಹಿಂದಿನ ದಿನ ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ಹಾಗೆ ಇನ್ಸ್ಟೆಂಟಾಗಿ ದೋಸೆ ಮಾಡೋಣ ಅಂತ ಈಗ ಮಾಡ್ತಾಯಿದ್ದೀನಿ. 1 ಕಪ್ ಅಕ್ಕಿ ಹಿಟ್ಟು, 3/4 ಕಪ್ಪು ಸೂಜಿ ರವೆ, ಅರ್ಧ ಕಪ್ಪು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಸಕ್ಕರೆನ ಹಾಕಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಸ್ಮೂತ್ ಪೇಸ್ಟ್ ಆಗಬೇಕು. ಹಾಗೆ ಬ್ಲೆಂಡ್ ಮಾಡಿ ಒಂದು 10 to 15 minutes ಬಿಟ್ಬಿಡ್ತೀನಿ. ಹಾಗೆ ಇವತ್ತು ಶೇಂಗಾ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಈ ಥರ ಇನ್ಸ್ಟೆಂಟ್ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಶೇಂಗಾ ಚಟ್ನಿ. ಒಂದು 10 to 15 minutes dosa ಹಿಟ್ಟನ್ನ ಹಾಗೆ ಬಿಟ್ಟು ಆಮೇಲೆ ದೋಸೆನ ಹಾಕ್ಕೊಳ್ಬೇಕು. ಪಪ್ಪಾಯ ತಂದಿದ್ದಿತ್ತು ಮನೆಯಲ್ಲಿ, ಹಾಗೆ ಪಪ್ಪಾಯನ ಕಟ್ ಮಾಡಿಕೊಂಡೆ. ನೋಡಿ, ದೋಸೆ ಬ್ಯಾಟರ್ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿರಬೇಕು.
ದೋಸೆ ಅಂತೂ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ಗಂತೂ ಸಖತ್ ಇಷ್ಟ ಆಗೋಯಿತು ದೋಸೆ. ಇನ್ಸ್ಟೆಂಟ್ ದೋಸೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಹಿಂದಿನ ದಿನ ದೋಸೆ ಹಿಟ್ಟು ನೆನೆ ಹಾಕಿ ಮಾಡಿರೋ ಥರನೇ ಇತ್ತು ಆ್ಯಕ್ಚುಲಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವೂ ಅಷ್ಟೇ ಏನಾದರೂ ಅರ್ಜೆಂಟಾಗಿ ತಿಂಡಿ ಮಾಡಬೇಕು ಅಥವಾ ಹಿಂದಿನ ದಿನ ಬ್ರೇಕ್ಫಾಸ್ಟ್ಗೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ ಅಂದಾಗ ಈ ಇನ್ಸ್ಟೆಂಟ್ ದೋಸೆನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಎಸಿಡಿಟಿ, ಸ್ಟಮಕ್ ಬ್ಲೋಟಿಂಗ್ ಸಮಸ್ಯೆ ಇರೋರೆಲ್ಲರೂ ದೋಸೆ ಎಲ್ಲ ಅವಾಯ್ಡ್ ಮಾಡ್ತಿರ್ತಾರೆ, ಯಾಕೆಂದರೆ ಉದ್ದು ಹಾಕಿರ್ತಾರೆ ಅಂತ. ಸೊ ಅಂಥವರೆಲ್ಲ ಈ ಥರ ಇನ್ಸ್ಟೆಂಟಾಗಿ ದೋಸೆನ ಮಾಡ್ಕೋಬೋದು, ತುಂಬಾ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಮನೇಲಿ ತರಕಾರಿ ಖಾಲಿಯಾಗಿತ್ತು, ತರಕಾರಿ ತೊಗೊಳ್ಳೋಣ ಅಂತ ಬಂದೆ. ಈರುಳ್ಳಿ ತಗೊಳ್ಳುವಾಗ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಈ ಥರ ಜೋಡಿ ಈರುಳ್ಳಿ ಇರೋದನ್ನ ತೊಗೊಳ್ಬೇಡಿ ಹೆಚ್ಚಾಗಿ. ಈ ರೀತಿ ಜೋಡಿ ಈರುಳ್ಳಿ ಇದ್ದರೆ ಬೇಗ ಹಾಳಾಗ್ಬಿಡುತ್ತೆ, ಹಾಗಾಗಿ ನೋಡಿ ತಗೊಳ್ಳಿ. ತರಕಾರಿ ಎಲ್ಲ ತಗೊಂಡು ಮನೆಗೆ ಬಂದು ತರಕಾರಿಗೆ ಸ್ವಲ್ಪ ಸೋಡಾ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳೆದು ಆರು ಹಾಕ್ಕೋತಾ ಇದ್ದೀನಿ. ಹೀಗೆ ಒಂದು 2 ಅವರ್ಸ್ ಬಿಟ್ಬಿಡ್ತೀನಿ. ಚೆನ್ನಾಗಿ ನೀರೆಲ್ಲ ಆರಾದ್ಮೇಲೆ ಆಮೇಲೆ ತರಕಾರಿನ ಜೋಡಿಸ್ಕೋತೀನಿ. ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದು ತೊಳೆದು ಆರ ಹಾಕೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಹಾಗಾಗಿ ಪಟಾಪಟ್ ಅಂತ ಒಂದು ಒನ್ ಪಾಟ್ ಕುಕ್ನ ಮಾಡೋಣ ಅಂತ ಪಲಾವ್ನ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಪಲಾವ್ ಕೂಡ. ಹೀಗೆ ನೀವು ಏನಾದರೂ ಅರ್ಜೆಂಟ್ ಹೊರಗಡೆ ಹೋಗೋ ಕೆಲಸ ಇತ್ತು, ಬೇಗ ಬೇಗ ಅಡುಗೆ ಮಾಡಬೇಕು ಅಂದಾಗ ಈ ರೀತಿಯ ಒನ್ ಪಾಟ್ ಕುಕ್ಕಿಂಗನ್ನು ಮಾಡ್ಕೋಬೋದು. ತರಕಾರಿಗಳು ಹೊಟ್ಟೆಗೆ ಹೋದಾಗುತ್ತೆ ಮತ್ತು ಟೈಮು ವೇಸ್ಟ್ ಆಗಲ್ಲ, ಬೇಗ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಒನ್ ಪಾಟ್ ಕುಕ್ಕು ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇವತ್ತಿನ ವೆದರ್ ಕೂಡ ಫುಲ್ ಡಿಫ್ರೆಂಟಾಗೇ ಇತ್ತು. ಬಿಸಿಲು ಮಳೆ ಬಿಸಿಲು ಮಳೆ ಹಾಗೆ ಬರ್ತಾ ಇತ್ತು. ಊರಿಂದ ಬಾಳೆಕಾಯಿನ ಕೊಟ್ಟು ಕಳಿಸಿದ್ರು. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಸಂಜೆ ಹೇಗೂ ಮಳೆ ಬರ್ತಾ ಇದೆ, ಬಾಳೆಕಾಯಿ ಬಜ್ಜಿ ಮಾಡ್ತೀನಿ, ಎಲ್ಲ ಪ್ರಿಪ್ರೇಷನ್ ಮಾಡಿಡು ಅಂತ. ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೆ. ಬಾಳೆಕಾಯಿ ಬಜ್ಜಿನ ಮಾಡಿದ್ರು, ತುಂಬಾ ಟೇಸ್ಟಿಯಾಗಿತ್ತು ಆ್ಯಕ್ಚುಲಿ. ನಾನು ಈ ವಿಡಿಯೋ ಕೊನೆಯಲ್ಲಿ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತೀನಿ ನೋಡಿ. ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಈ ವಿಡಿಯೋನ. Thank you.